ರಕ್ಷಕ್, ಸಹಜವಾಗಿ ಅಂದ್ರೆ ಈಗ Bigboss ಮನೆ ವಿಚಾರವಾಗಿ ಮಾತಾಡುವಂಥದ್ದಾದ್ರೆ, ಸೊ ಈ ಟಾಸ್ಕ್ ವಿಚಾರ ಆಗಿ ಮಾತಾಡುವಂತಾದ್ರೆ, ಜನರು ಅದನ್ನ ತಗೊಳ್ಕೊಳ್ಳುವಂತ ರೀತಿ ಬಗ್ಗೆ ಮಾತಾಡಿದ್ರೆ, ಜನ ಯಾವ ರೀತಿ ತಗೋತಾ ಇದ್ದಾರೆ ಅಂತ ಅನ್ನಿಸ್ತಿದೆ ನಿಮ್ಗೆ ಹೊರಗಡೆ ಬಂದ್ಮೇಲೆ ಅದನ್ನ? ಈಗ ಎಷ್ಟೋ ಜನ ಎಂಟರ್ಟೈನ್ಮೆಂಟಿಗೆ ನೋಡ್ತಾರೆ, ಇನ್ನೆಷ್ಟೋ ಜನ ಇದನ್ನ ಪಾಸಿಟಿವ್ ನೆಗೆಟಿವ್ ಆಂಗಲ್ ಅಲ್ಲಿ ನೋಡ್ತಾರೆ. ಸೊ ಹಾಗಲ್ವಾ? ಸೊ ಎಲ್ಲ ವಿಚಾರಗಳ ಬಗ್ಗೆ ಏನಂತೀರಿ ಅಂತ?
ಸೂರ್ಯ ಬೆಳಗ್ಗೆ ಹುಟ್ಟಾದ್ಮೇಲೆ ರಾತ್ರಿ ಚಂದ್ರ ಬರಲೇಬೇಕಲ್ವಾ? ಎರಡು ಇದ್ದೇ ಇರ್ತಾರೆ. ಇವಾಗ ನೋಡಿ, ಸ್ಟಾರ್ಟಿಂಗಲ್ಲಿ Vinay ಅವರು ವಿಲನ್ ಆಗಿದ್ರು. ವಿಲನ್ ವಿಲನ್ ಅಂತ ಪ್ರತಿ ಕಡೆ ಇದೇ ಆಗಿದೆ. ಇವಾಗ ಅವ್ರೆಲ್ಲರಿಗೂ ಇಷ್ಟ ಆಗ್ತಾ ಇದ್ದಾರೆ. ಸ್ಟಾರ್ಟಿಂಗಲ್ಲಿ ಇಷ್ಟ ಆದವ್ರು ಇವಾಗ ವಿಲನ್ ಆಗ್ತಾ ಇದ್ದಾರೆ. ಇವಾಗ ಸ್ಟಾರ್ಟಿಂಗಲ್ಲಿ ಜೊತೆಗಿದ್ದವ್ರು, ಪೇರ್ ಇದ್ದವರು ಇವಾಗ ಬೇರೆ ಥರ ತಿರುಗಿದ್ದಾರೆ ಅಲ್ವಾ? ಅದಕ್ಕೋಸ್ಕರ ಅಲ್ಲಿ ಜನ ನೋಡೋ ರೀತಿ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಇವಾಗ ನಾನು 24 ಗಂಟೆ ಒಳಗಡೆ ಇದ್ಬಿಟ್ಟು ಬಂದವನು. ಇಲ್ಲಿ ನೀವು ಬರೀ 1.5 ಗಂಟೆ ನೋಡ್ತೀರಾ ಒಳಗಡೆ ಏನು ನಡೆದಿದೆ ಅಂತ. ನನ್ಗೆ ಬಂದಾಗ ಒಂದಷ್ಟು ಜನ ಕೇಳಿದ್ರು, ನೀವು ಗುಂಪುಗಾರಿಕೆ ಮಾಡಿದ್ರಿ, ನೀವು ಅವ್ರ ತಂಡ ಕಟ್ಟಿದ್ರಿ, ಇವ್ರ ತಂಡ ಕಟ್ಟಿದ್ರಿ. ಎಂಥ ತಂಡನೂ ಇಲ್ಲ. ಟಿಫನ್ ಟೈಮ್ಗೆ ಎಲ್ಲರೂ ಒಂದೇ ಡೈನಿಂಗ್ ಟೇಬಲ್ ಊಟ ತಿಂತಾ ಇದ್ವಿ, ಒಂದೇ ತಟ್ಟೆಯಲ್ಲಿ ಅನ್ನ ಕಿತ್ಕೊಂತಿದ್ದೀವಿ, ಎಂಜಾಯ್ ಮಾಡಿದ್ದೀವಿ, ಮಜಾ ಮಾಡಿದ್ದೀವಿ. ಅದೆಲ್ಲ ಎಂಥದ್ದು ಇಲ್ಲ. ನೀವು ನೋಡ್ತಿರೋ Bigboss ಯಾವ ರೀತಿ ನೋಡ್ತಿರೋ ದಯವಿಟ್ಟು ಅದೇ ರೀತಿ ನೋಡಿ. ಯಾರು ನಿಮಗೆ ಫೇವ್ರೆಟ್ ಕಂಟೆಸ್ಟೆಂಟ್ ಅವ್ರಿಗೆ ಓಟ್ ಹಾಕಿ, ಯಾರಿಗೂ ಬೇಡ ಅಂತ ಹೇಳಲ್ಲ. ಆದರೆ ಟ್ರೋಲ್ ಆಗಲಿ ಮತ್ತೊಂದಾಗಲಿ ಮಾಡಕ್ಕೆ ಹೋಗ್ಬೇಡಿ.
ಎಸ್ ರಕ್ಷಕ್, ಸಹಜವಾಗಿ ಅಂದ್ರೆ ಈಗ Bigboss ಮನೆ ವಿಚಾರವಾಗಿ ಮಾತಾಡುವಂಥದ್ದಾದ್ರೆ, ಸೊ ಈ ಟಾಸ್ಕ್ ವಿಚಾರ ಆಗಿ ಮಾತಾಡುವಂತಾದ್ರೆ, ಜನರು ಅದನ್ನ ತಗೊಳ್ಕೊಳ್ಳುವಂತ ರೀತಿ ಬಗ್ಗೆ ಮಾತಾಡಿದ್ರೆ, ಜನ ಯಾವ ರೀತಿ ತಗೋತಾ ಇದ್ದಾರೆ ಅಂತ ಅನ್ನಿಸ್ತಿದೆ ನಿಮ್ಗೆ ಹೊರಗಡೆ ಬಂದ್ಮೇಲೆ ಅದನ್ನ? ಈಗ ಎಷ್ಟೋ ಜನ ಎಂಟರ್ಟೈನ್ಮೆಂಟಿಗೆ ನೋಡ್ತಾರೆ, ಇನ್ನೆಷ್ಟೋ ಜನ ಇದನ್ನ ಪಾಸಿಟಿವ್ ನೆಗೆಟಿವ್ ಆಂಗಲ್ ಅಲ್ಲಿ ನೋಡ್ತಾರೆ. ಸೊ ಹಾಗಲ್ವಾ? ಸೊ ಎಲ್ಲ ವಿಚಾರಗಳ ಬಗ್ಗೆ ಏನಂತೀರಿ ಅಂತ?
ಸೂರ್ಯ ಬೆಳಗ್ಗೆ ಹುಟ್ಟಾದ್ಮೇಲೆ ರಾತ್ರಿ ಚಂದ್ರ ಬರಲೇಬೇಕಲ್ವಾ? ಎರಡು ಇದ್ದೇ ಇರ್ತಾರೆ. ಇವಾಗ ನೋಡಿ, ಸ್ಟಾರ್ಟಿಂಗಲ್ಲಿ Vinay ಅವರು ವಿಲನ್ ಆಗಿದ್ರು. ವಿಲನ್ ವಿಲನ್ ಅಂತ ಪ್ರತಿ ಕಡೆ ಇದೇ ಆಗಿದೆ. ಇವಾಗ ಅವ್ರೆಲ್ಲರಿಗೂ ಇಷ್ಟ ಆಗ್ತಾ ಇದ್ದಾರೆ. ಸ್ಟಾರ್ಟಿಂಗಲ್ಲಿ ಇಷ್ಟ ಆದವ್ರು ಇವಾಗ ವಿಲನ್ ಆಗ್ತಾ ಇದ್ದಾರೆ. ಇವಾಗ ಸ್ಟಾರ್ಟಿಂಗಲ್ಲಿ ಜೊತೆಗಿದ್ದವ್ರು, ಪೇರ್ ಇದ್ದವರು ಇವಾಗ ಬೇರೆ ಥರ ತಿರುಗಿದ್ದಾರೆ ಅಲ್ವಾ? ಅದಕ್ಕೋಸ್ಕರ ಅಲ್ಲಿ ಜನ ನೋಡೋ ರೀತಿ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಇವಾಗ ನಾನು 24 ಗಂಟೆ ಒಳಗಡೆ ಇದ್ಬಿಟ್ಟು ಬಂದವನು. ಇಲ್ಲಿ ನೀವು ಬರೀ 1.5 ಗಂಟೆ ನೋಡ್ತೀರಾ ಒಳಗಡೆ ಏನು ನಡೆದಿದೆ ಅಂತ. ನನ್ಗೆ ಬಂದಾಗ ಒಂದಷ್ಟು ಜನ ಕೇಳಿದ್ರು, ನೀವು ಗುಂಪುಗಾರಿಕೆ ಮಾಡಿದ್ರಿ, ನೀವು ಅವ್ರ ತಂಡ ಕಟ್ಟಿದ್ರಿ, ಇವ್ರ ತಂಡ ಕಟ್ಟಿದ್ರಿ. ಎಂಥ ತಂಡನೂ ಇಲ್ಲ. ಟಿಫನ್ ಟೈಮ್ಗೆ ಎಲ್ಲರೂ ಒಂದೇ ಡೈನಿಂಗ್ ಟೇಬಲ್ ಊಟ ತಿಂತಾ ಇದ್ವಿ, ಒಂದೇ ತಟ್ಟೆಯಲ್ಲಿ ಅನ್ನ ಕಿತ್ಕೊಂತಿದ್ದೀವಿ, ಎಂಜಾಯ್ ಮಾಡಿದ್ದೀವಿ, ಮಜಾ ಮಾಡಿದ್ದೀವಿ. ಅದೆಲ್ಲ ಎಂಥದ್ದು ಇಲ್ಲ. ನೀವು ನೋಡ್ತಿರೋ Bigboss ಯಾವ ರೀತಿ ನೋಡ್ತಿರೋ ದಯವಿಟ್ಟು ಅದೇ ರೀತಿ ನೋಡಿ. ಯಾರು ನಿಮಗೆ ಫೇವ್ರೆಟ್ ಕಂಟೆಸ್ಟೆಂಟ್ ಅವ್ರಿಗೆ ಓಟ್ ಹಾಕಿ, ಯಾರಿಗೂ ಬೇಡ ಅಂತ ಹೇಳಲ್ಲ. ಆದರೆ ಟ್ರೋಲ್ ಆಗಲಿ ಮತ್ತೊಂದಾಗಲಿ ಮಾಡಕ್ಕೆ ಹೋಗ್ಬೇಡಿ.